ನಮಸ್ಕಾರ ವೀಕ್ಷಕರೇ, Karnataka vijayadri newsಗೆ ಸ್ವಾಗತ. ನಾನು ಅದ್ವಿಕಾ. ಕಪ್ಪೆಯ ಮದುವೆ ನಡೆಯಿತು. ಹೌದು, ಗಂಗಾವತಿ ತಾಲೂಕಿನ ಸೂರ್ಯನಾಯಕ ತಾಂಡ ಹತ್ತಿರ ಕೆರೆಯಲ್ಲಿ ಕಪ್ಪೆಯ ಮದುವೆ ನಡೆಯಿತು. ವಿಪರೀತ ಬಿಸಿಲಿನ ಜಳ ಮೆಲ್ಲ ಮೆಲ್ಲನೆ ಏರುತ್ತಾ ಇದೆ. ಇತ್ತ ಮಳೆಯೂ ಇಲ್ಲ, ತುಂಗಭದ್ರಾ ಡ್ಯಾಂನಲ್ಲಿ ನೀರೂ ಇಲ್ಲ. ನೀರಿನ ಪ್ರಮಾಣ ಕಡಿಮೆ ಇರುವುದರಿಂದ ಕಾಲುವೆಗಳು ಬತ್ತಿವೆ. ಈ ಸಲ ಒಂದೇ ಬೆಳೆ ಬೆಳೆದು ರೈತರು ಕಂಗಾಲಾಗಿದ್ದಾರೆ ಹಾಗೂ ಮಳೆಗಾಗಿ ಕಾಯುತ್ತಾ ಇದ್ದಾರೆ. ಮಳೆರಾಯ ಇನ್ನೂ ನಮ್ಮ ಮೇಲೆ ಕರುಣೆ ತೋರಿಲ್ಲ ಎಂದು ಬಸವಪಟ್ಟಣ ಗ್ರಾಮಸ್ಥರು ಹಾಗೂ ಸೂರ್ಯನಾಯಕ ತಾಂಡ ಗ್ರಾಮಸ್ಥರು ಜೋಗತಿ ಶರಣಮ್ಮ, ಹುಲಿಗೆಮ್ಮ ಜೋಗತಿ, ಈರಮ್ಮ ಅಳ್ಳಿ, ಶಿವಮ್ಮ, ಹನುಮಮ್ಮ, ಶ್ರೀದೇವಿ ಹಾಗೂ ಮಹಿಳೆಯರು ಮತ್ತು ಪುರುಷರು ಸೇರಿ ಮಳೆಗಾಗಿ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿ ನಂತರ ಕಪ್ಪೆಯ ಮದುವೆ ಮಾಡಲಾಯಿತು. ಏನಾದರೂ ಮಳೆರಾಯ ನಮ್ಮ ಮೇಲೆ ಕರುಣೆ ತೋರಿ ಭೂಮಿಗೆ ತಂಪು ಮಾಡಲಿ ಎಂದು ತಿಳಿಸಿದ್ದರು.
ಏ ಅಲವ, ಏ ಎತ್ ಮೇಲೆ ಕೊಂದ್ರೆ ಎತ್ತಕಡೆ. ಏ ನೀ ಎಣ್ಣೆ ಗಂಡಲ್ಲಿ ತಾಯ್ಬಾರ ಕುಂದ್ರೆ ತಾಯ್ಬಾರ. ಈಗ ಒಂದ್ ಕಳೆ ಬಂತ. ಏ ತದ್ದು ಸಾರ್ತದ. ಏ ತಾಯ್ಬಾರ ಸರಿ ಕುದಿರ್ತಲ್ಲ ಗಂಡನಾಗಿ ಹೆಂಗೆ ಇರ್ಬೇಕಾರೆ ತಾಯ್ಬಾರ ಕುದ್ರ. ಎಲ್ಲಾರು ಐನೂರು ರೂಪಾಯಿ ಅರ್ಧ ಮಾಡ್ರಕ್ಕ, ಎಲ್ಲಾರು ಐನೂರು ರೂಪಾಯಿ ಅರ್ಧ ಮಾಡ್ರಿ ಎಲ್ಲರಿಗೆ ಮದುಮಕ್ಕಳಿಗೆ.
ಇದಾಗಿತ್ತು ಇವತ್ತಿನ Karnataka vijayadri news. ನಮಸ್ತೆ.